ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಆದಷ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ಸಹಿತ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಫಿಶ್ ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಫಿಶ್ ತಿನ್ನೋಂಗಾಗಿತ್ತು. ರಂಗಂಗೆ ಬೇರೆ ನೆಗಡಿ ಶೀತ ಆಗಿತ್ತು ಅಲ್ವಾ, ಅದಕ್ಕೆ ಎರಡು ಥರ ತಂದಿದ್ದಾರೆ. ಜಿಲಾಬಿ ಮೀನು ನಾವು ತಿನ್ನೋದಿಲ್ಲ, ಅದು ಜಾಸ್ತಿ ಸ್ಮೆಲ್ ಬರುತ್ತೆ ಅಂತ. ಜಿಲೇಬಿ ಮೀನು ಮತ್ತು ಪಾಂಪ್ಲೆಟು. ಪಾಂಪ್ಲೆಟ್ ನಾವು ಸಾಂಬಾರು ಮಾಡ್ಕೋತೀವಿ. ಜಿಲೇಬಿ ಮೀನು ರಂಗಂಗೆ ಸ್ವಲ್ಪ ಸಾಂಬಾರು ಎಕ್ಸ್ಟ್ರಾ ಮಾಡಿಕೊಡೋಣ ಅಂತ. ಬನ್ನಿ, ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಈ ಒಂದು ವಿಡಿಯೋದಲ್ಲೂ ಸಹಿತ ನಿಮಗೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ನೋಡೋಣ, ಆದಷ್ಟು ಏನೇನು ಹಾಕಿದ್ದೆ ಅಂತ ರೆಸಿಪಿಗೆ ತೋರಿಸ್ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಆ ರೆಸಿಪಿಗೆ ಏನೇನು ಹಾಕಿದ್ದೆ ಅಂತ ನಾನು ಡೈಲಿ ವ್ಲಾಗಲ್ಲಿ ಹೇಳ್ತಿರ್ಲಿಲ್ಲ, ಇವತ್ತು ಫುಲ್ಲು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ನಾನ್ ವೆಜ್ ತಿನ್ನೋರಿಗೆ ಆ ವಿಡಿಯೋ ಚೆನ್ನಾಗಿರುತ್ತೆ. ಇವತ್ತು ಸ್ವಲ್ಪ ನಾನ್ ವೆಜ್ ತಿಂದಿದ್ದಲ್ಗೆ ಏನು ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಲಾಸ್ಟಿಗೆ ನಮ್ಮ ಡೋರಾ ವಿಡಿಯೋ ಹಾಕಿದ್ದೀನಿ, ನೋಡ್ಬೋದು ಆಯಿತಾ. ಇದನ್ನ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿಬಿಟ್ಟು ನೀವು ಲಾಸ್ಟಿಗೆ ನೋಡಿ, ಏನು ತೊಂದರೆ ತೊಗೊಳ್ಬೇಡಿ. ವಿಡಿಯೋ ಏನಾದರೂ ಇಷ್ಟ ಆಗಿಲ್ಲ ನಿಮಗೆ ನಾನ್ ವೆಜ್ ವಿಡಿಯೋ ನೋಡೋದಕ್ಕೆ ಅಂತ ಅಂದರೆ ಲಾಸ್ಟಿಗೆ ನೋಡ್ಕೋಬೋದು. ಎಲ್ಲ ಕಟ್ ಮಾಡಿಕೊಟ್ಟಿದ್ದಾನೆ ರಂಗ. ಇನ್ನೇನಿಲ್ಲ, ಅಡುಗೆ ಮಾಡಬೇಕು. ಆಲ್ಮೋಸ್ಟ್ ಇವಾಗ 6:30 ಏನೋ ಆಗ್ತಾ ಬರ್ತಾ ಇದೆ. ಬೇಗನೆ ಮಾಡಿಬಿಡೋಣ. ಬೇಗ ಮಾಡಿ ಲೇಟಾಗಿ ತಿನ್ನಬೇಕು, ಹಂಗಾದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ಇವತ್ತು ಮಾಡಿ ಬೆಳಗ್ಗೆ ತಿನ್ನಬೇಕು, ಹಂಗೂ ಇನ್ನೂ ಒಂಥರ ಟೇಸ್ಟಿಯಾಗಿರುತ್ತೆ. ಅವಾಗ ಮಾಡಿ ಅವಾಗ ತಿಂದರೆ ಚೆನ್ನಾಗಿರೋದಿಲ್ಲ. ಚಿಕನ್ ಥರ ಅಲ್ಲ ಇದು. ಫಿಶ್ ಸಾಂಬಾರು ಸ್ವಲ್ಪ ಬೇಗ ಮಾಡಿ ಲೇಟಾಗಿ ತಿಂದರೆ ಟೇಸ್ಟ್ ಒಂಥರ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಬನ್ನಿ, ಇವಾಗ ಬೇಗ ಬೇಗನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಇವತ್ತು ನಮ್ಮ ಡೋರಾಗೆ ರೆಡ್ ಕಲರ್ ಫ್ರಾಕ್ ಹಾಕಿದ್ದೀನಿ. ಲಾಸ್ಟಿಗೆ ನೋಡ್ತಾ ಹೋಗಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ಅಂದರೆ ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಡೈಲಿ ಒಂದೇ ಥರದ ಬಟ್ಟೆ ಹಾಕಿ ಬೋರಾಗಿತ್ತು, ಬಟ್ಟೆನೇ ಸಿಗೋದಿಲ್ಲ ಫ್ರೆಂಡ್ಸ್. ಡೈಲಿ ಒಂದೇ ಥರನೇ ಹಾಕಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನಾನೇನಿದ್ರು ಮೇಲ್ಮೇಲೆ ಏನು ಸಿಗುತ್ತೆ ಅದೊಂದು ಹಾಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಫಿಶನ್ನು ನೀಟಾಗಿ ಕಟ್ ಮಾಡಿಸ್ಕೊಂಬಂದಿದ್ದಾರೆ. ಫಿಶ್ಶು ನಿಮ್ಮ ಮನೇಲಿ ಸಾಂಬಾರು ಮಾಡ್ಬೇಕಾದ್ರೆ ಸ್ಮೆಲ್ ಬರ್ತಾ ಇದೆ ಅಂತ ಅಂದರೆ ಇಲ್ಲಿ ಸ್ವಲ್ಪ ಹಳದಿ ಪೌಡ್ರು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಳದಿ ಪೌಡರು, ರಾಗಿ ಹಿಟ್ಟು ಒಂದು ಹಿಡಿ ಅಷ್ಟು ಹಾಕಿ ಚೆನ್ನಾಗಿ ಫಿಶನ್ನು ವಾಶ್ ಮಾಡೋದ್ರಿಂದ ಸ್ಮೆಲ್ ಬರೋದಿಲ್ಲ. ಫಿಶ್ ಸಾಂಬಾರು ತಿನ್ನಬೇಕಾದ್ರೂ ಸ್ಮೆಲ್ ಬರೋದಿಲ್ಲ, ಮನೆಗೂ ಅಷ್ಟೊಂದು ಸ್ಮೆಲ್ ಬರೋದಿಲ್ಲ. ಫಿಶ್ ಸಾಂಬಾರು ಮಾಡಿದೀವಿ ಅಂತಲೇ ಗೊತ್ತಾಗೋದಿಲ್ಲ. ಇಲ್ಲ ಒಂದೊಂದು ಸರಿ ತಿನ್ನೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಕಹಿ ಬರೋ ಥರ ಆಗ್ತಾಯಿರುತ್ತೆ, ಸ್ಮೆಲ್ ಬರ್ತಾಯಿರುತ್ತೆ. ನಿಮಗೆ ಕಹಿ ಬರಬಾರ್ದು ಫಿಶ್ಶು ಸಾಂಬಾರು ಅಂತ ಅನ್ನೋದಾದ್ರೆ ಹಳದಿ ಪೌಡರ್, ರಾಗಿ ಹಿಟ್ಟು ಎರಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಬಂದು ಜಿಲಾಬಿ ಮೀನು, ಆ ಕಡೆ ಬಂದು ಪಾಂಪ್ಲೆಟ್ ಆಯಿತಾ. ಇದು ರಂಗಂಗೆ ಇಷ್ಟ ಅಂತ ಒಂದು ಅರ್ಧ ಕೆ ಜಿನೋ ಮುಕ್ಕಾಲು ಕೆ ಜಿನೋ ತರಿಸ್ಕೊಂಡಿದ್ದೇನೆ. ಅರ್ಧ ಕೆ ಜಿ ಅಷ್ಟು ತಿನ್ನೋದಿಲ್ಲ, ಸ್ವಲ್ಪ ಹಾಗೆ ಸುಮ್ಮನೆ ತರಿಸ್ಕೊಂಡಿದ್ದೇನೆ. ಈ ಕಡೆದು ಬಂದುಬಿಟ್ಟು ನಮಗೆ ಜಿಲಾಬಿ ಪಾಂಪ್ಲೆಟ್ ಮೀನು ಎಲ್ಲದು ಎಲ್ರಿಗೂ ಸಾಂಬಾರು ಮಾಡಿಬಿಡೋಣ ಅಂತ.
ನಾನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಮುಂದೆ ನೋಡ್ತಾ ಹೋಗಿ ಏನೆಲ್ಲ ಮಾಡ್ಕೊಳ್ತೀನಿ ಅಂತ. ಫ್ರೈ ಮಾಡಿಕೊಂಡ್ರೆ ನನಗೆ ಸ್ವಲ್ಪ ಜಾಸ್ತಿ ತಿಂತೀನಿ ಫಿಶ್, ಇಲ್ಲ ಅಂತಂದರೆ ತಿನ್ನೋದಿಲ್ಲ. ಈ ಟೈಮಲ್ಲಿ ತಿನ್ನಬೇಕು. ಮಕ್ಕಳು ಬ್ರೈನ್ ಡೆವಲಪ್ಮೆಂಟು ನಿಮಗೆ ಇಂಪ್ರೂವ್ಮೆಂಟ್ ಬೇಕು ಅಂತ ಅಂದರೆ ನೀವು ಈ ಟೈಮಲ್ಲಿ ನಾನ್ ವೆಜ್ ತಿಂತೀರಾ ಅಂದರೆ ಖಂಡಿತವಾಗಿ ವಾರದಲ್ಲಿ ಒಂದಿನ ತಿನ್ನಲೇಬೇಕು. ಆಯಿಲ್ ಯಾವುದೇ ರೀತಿಯ ಕಾಲು ಮೊಣಕಾಲು ನೋವು ಅದು ಯಾವುದೂ ಬರೋದಿಲ್ಲ, ಮೂಳೆಗಳ ನೋವು ಮೇನ್ ಬರೋದಿಲ್ಲ ಫ್ರೆಂಡ್ಸ್. ಅದೇ ಮೀನು ಎಣ್ಣೆ ಅಂತ ಕೊಡ್ತಾರೆ ನೋಡಿ, ಅದು ಎಷ್ಟು ಪವರ್ಫುಲ್ಲಾಗಿರುತ್ತೆ ಗೊತ್ತಾ? ಕಾಲು ನೋವು ಮಂಡಿ ನೋವಿಗೆ ಮೀನು ಎಣ್ಣೆ ಅಂತ ಕೊಡ್ತಾ ಇರ್ತಾರೆ ಇದರಲ್ಲೆಲ್ಲ. ಅದು ಇದು ಏನಪ್ಪ ಅಂತಂದರೆ ನಾಟಿ ಔಷಧಿ ಅಂತ ಕೊಡ್ತಾರೆ ನೋಡಿ. ತುಂಬ ಚೆನ್ನಾಗಿ ಮಂಡಿ ನೋವು, ಕೀಲು ನೋವು, ಮೂಳೆ ನೋವು ಏನೇ ಇದ್ದರೂ ಸಹಿತ ಹೊರಟೋಗ್ಬಿಡುತ್ತೆ. ಅದ್ರ ಬದಲು ಫ್ರೆಶ್ಶಾಗಿ ನಾವು ನೀವೇನಾದ್ರು ನಾನ್ ವೆಜ್ ತಿಂತೀರಾ ಅಂತ ಅಂದರೆ ಮೀನು ಸಾಂಬಾರು ಮಾಡ್ಕೊಂಡು ವಾರದಲ್ಲಿ ಒಂದು ಸರಿ ತಿಂದು ಚೆನ್ನಾಗಿರುತ್ತೆ. ಬಾಣಂತನದಲ್ಲಂತೂ ತಿನ್ನಲೇಬೇಕು, ಚೆನ್ನಾಗಿರುತ್ತೆ. ಆಫ್ಟರ್ 3 ಮಂತ್ ತಿನ್ನೋಕೆ ಹೋಗಿ, ಆಫ್ಟರ್ 3 ಮಂತ್ ಒಳಗಡೆ ತಿನ್ನೋದಕ್ಕೇನು ಹೋಗಬೇಡಿ. ಆಫ್ಟರ್ 3 ಮಂತ್ ಆದಮೇಲೆ 1 ವೀಕಿಗೆ ಒಂದು ಸರಿ ಏನಾದರೂ ತಿನ್ನಿ, ಒಂದು ಸರಿ ಎರಡು ಸರಿ ತಿನ್ಬೋದು. ತಲೆ ಜಾಸ್ತಿ ತಿನ್ನಿ ಫ್ರೆಂಡ್ಸ್. ನೀವು ಎಷ್ಟು ಚೆನ್ನಾಗಿ ತಲೆ ತಿಂತೀರ. ಪ್ರೆಗ್ನೆನ್ಸಿಲಿದ್ದವರಂತೂ ಮರೆಯೋದಕ್ಕೆ ಹೋಗ್ಬಿಡಿ. ಪ್ರೆಗ್ನೆನ್ಸಿಲಿದ್ದೀರಾ ಅಂತ ಅಂದರೆ ನೀವು ಆದಷ್ಟು ತಲೆನ ತಿನ್ನೋದಕ್ಕೆ ಟ್ರೈ ಮಾಡಿ. ಮಕ್ಕಳು ಬ್ರೈನ್ ಡೆವಲಪ್ಮೆಂಟ್ ಎಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ಅಂದರೆ ಬೇಗನೆ ಮಕ್ಕಳು ಚುರುಕಾಗ್ತವೆ, ಸಖತ್ತು ಚುರುಕಾಗುತ್ತೆ. ನಮ್ಮ ಯಶಿಕ ಎಷ್ಟು ಚುರುಕಿದ್ದಾಳೆ ಗೊತ್ತಾ ಫ್ರೆಂಡ್ಸ್, ಅವಳು ಪ್ರೆಗ್ನೆನ್ಸಿಲಂತೂ ಜಾಸ್ತಿ ತಿಂತಾಯಿದ್ದೆ. ಬನ್ನಿ ಇವಾಗ ಏನೇನು ಹಾಕಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ. 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಜೀರಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಬೆಳ್ಳುಳ್ಳಿ ಕುಟ್ಟು ಹಾಕ್ಕೊಂಡಿದ್ದೀನಿ. ಈ ಥರ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಕುಟ್ಟು ಹಾಕ್ಕೊಂಡಿದ್ದೆ, ಅದು ಸಹಿತ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಮೂರು ಸಹಿತ ಚೆನ್ನಾಗಿ ಫ್ರೈ ಆದ ನಂತರ ನಾನೇನು ಮಸಾಲೆ ರುಬ್ಬಿಟ್ಕೊಂಡಿದ್ದೆ ಅದು ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಏನೇನು ಹಾಕ್ಕೊಂಡಿದ್ದೆ ಅಂತ ಹೇಳ್ಬಿಡ್ತೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನೇ ನಾನು ರೆಡಿಮೇಡ್ ತರಿಸ್ಕೊಂಡಿದ್ದೆ, ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಟೊಮೆಟೊ ಹಣ್ಣು, ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ ಇನ್ನೊಂದು ಸ್ವಲ್ಪ ಜಾಸ್ತಿ ಇರಲಿ ಅಂತ ಸ್ವಲ್ಪ ಬೆಳ್ಳುಳ್ಳಿ ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳ್ಬೇಕಾಗುತ್ತೆ. ಈರುಳ್ಳಿ ಹಸಿ ಈರುಳ್ಳಿ ಹಾಕ್ಕೊಂಡಿದ್ದೆ, ನಾಟಿ ಈರುಳ್ಳಿ ಇದ್ದರೆ ಅದು ಸಹಿತ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸಿ ಗ್ರೈಂಡಿಗೆ ಹಾಕ್ಬಿಟ್ಟು ನಾವೇನು ಪ್ಯೂರಿ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಮಸಾಲೆನ ಹಾಕಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಹಾಕಿಲ್ಲ. ಹುಣಸೆಹಣ್ಣನ್ನು ಒಂದು ಸೈಡು ನೆನೆಸಿಟ್ಕೊಳ್ಬೇಕಾಗುತ್ತೆ. ಆ ಮಸಾಲೆನ ಎಣ್ಣೆ ಒಳಗೆ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಅದೇ ಒಂದು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ರುಬ್ಬೋದಕ್ಕೆ ಆವಾಗಲೇ ಬೆಳ್ಳುಳ್ಳಿ ಮತ್ತು ಶುಂಠಿ ಎರಡು ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ರೆಡಿಯಾಗಿದೆ ಅಂತ, ತುಂಬ ಚೆನ್ನಾಗಿ ರೆಡಿಯಾಗಿದೆ. ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಸಾಂಬಾರು ಟೇಸ್ಟಿಯಾಗಿ ಬರುತ್ತೆ. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಇನ್ನೊಂದು ಕಡೆ ರುಬ್ಬೋದಕ್ಕೆ ಮಸಾಲೆನೆಲ್ಲ ರುಬ್ಬಿಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದು 3 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡಿದ್ದೆ, 1 ಕಪ್ಪಷ್ಟು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಧನಿಯಾ ಪುಡಿ ಮತ್ತು ನಾನು ಚೆನ್ನಾಗಿ ಒಣಮೆಣ್ಸಿಕಾಯಿನ ಚೆನ್ನಾಗಿ ನೀರಲ್ಲಿ ಕುದಿಸಿ ಹಾಕ್ಕೊಂಡಿದ್ದೀನಿ. ನೀರಲ್ಲಿ ಬೇಯಿಸ್ಕೊಂಡು ಒಣಮೆಣ್ಸಿಕಾಯಿನ ಹಾಕ್ಕೊಂಡು ಮಸಾಲೆ ಎಲ್ಲ ರುಬ್ಬಿದ್ದಾದಮೇಲೆ ಆ ಮಸಾಲೆನೂ ಸಹಿತ ಹಾಕಿ ಇದನ್ನು ಸಹಿತ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಆ ಕಡೆಯೂ ಇದು ಸ್ವಲ್ಪ ನಾಟಿ ಸ್ಟೈಲಲ್ಲಿ ಆ ಕಡೆ ಮಾಡ್ತಾಯಿದ್ದೀನಿ, ಇದು ಮಾಮೂಲಿಯಾಗಿ ಮಾಡ್ತಾಯಿದ್ದೀನಿ. ಆ ಕಡೆ ಬಂದ್ಬಿಟ್ಟು ಜಸ್ಟು ಒಗ್ಗರಣೆಗೆ ನಾನು ಒಗ್ಗರಣೆಗೆ ಬೆಳ್ಳುಳ್ಳಿ ಗೆಜ್ಜೆ ಹಾಕ್ಕೊಂಡಿದ್ದೆ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ, ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅಷ್ಟು ಹಾಕ್ಬಿಟ್ಟು ಮಾಮೂಲಿ ಮಸಾಲೆ ಏನು ಹಾಕಿದ್ದೆ ನೋಡಿ ಅದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀರು ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆ ಕಡೆಗೆ ಈ ಕಡೆಗೂ ಅಷ್ಟೇ ಸ್ವಲ್ಪ ಇವಾಗ ಚೆನ್ನಾಗಿ ಮಸಾಲೆ ಫ್ರೈ ಮಾಡ್ಕೊಂಡಿದ್ದ ನಂತರ ನೀರು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೀರು ಗಟ್ಟಿಯಾಗೂ ಬೇಡ, ತುಂಬ ತೆಳುವಾಗೂ ಬೇಡ. ಮೀನು ಸಾಂಬಾರು ಸ್ವಲ್ಪ ತೆಳುವಾಗಿದ್ದರೆ ಚೆನ್ನಾಗಿರ್ತತೆ ಅಂತಾರೆ, ನನಗೆ ಮೀಡಿಯಮಾಗಿರಬೇಕು. ಓಕೆ ಫ್ರೆಂಡ್ಸ್, ಇವಾಗ ಫಿಶ್ ಸಾಂಬಾರು ಮಾಡ್ತಾ ಇದ್ವಿ ನೋಡಿ. ಮಸಾಲೆ ಎಲ್ಲ ಕುದಿಸಿದಾಗಿದೆ. ಏನೇನು ಹಾಕಿದ್ದೀನಿ ಅಂತ ನಾನು ರೆಕಾರ್ಡ್ ಮಾಡಿ ತಿಳಿಸ್ತೀನಿ. ಹಾಗೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಮಾತಾಡೋದಕ್ಕಾಗಲಿಲ್ಲ, ಪಾಪು ಇದೆ ಅಲ್ವಾ, ಅದಕ್ಕೆ ಒಂದು ಸೈಡು ಇದ್ಯಾವುದೇ ಮೀನು?
ಜಿಲಾಬಿ.
ಹಾಂ, ಜಿಲೇಬಿ ಮೀನಂತೆ. ನನಗೆ ಮೀನು ಹೆಸರು ಗೊತ್ತಿಲ್ಲ, ತಂದರೆ ಮಾಡ್ಕೊಡೋದಷ್ಟೇ. ಇದು ಇದು ಪಾಂಪ್ಲೆಟು ತುಂಬ ಜಾಸ್ತಿ ಇದೆ.
ಪಾಂಪ್ಲೆಟ್.
ಇದು ಎಷ್ಟು ಕೆಜಿ ಇದು?
2 ಕೆಜಿ ಪಾಂಪ್ಲೆಟು, ಅರ್ಧ ಕೆಜಿ.
ಹಾಂ, ಅರ್ಧ ಕೆಜಿ ಇದು. ರಂಗಂಗೆ ತುಂಬ ಕೋಲ್ಡ್ ಆಗಿದೆಯಲ್ಲ, ಅದಕ್ಕೆ ಸ್ವಲ್ಪ ಇದು ಚೆನ್ನಾಗಿ ನಾಟಿ ಸ್ಟೈಲಲ್ಲಿ ಮಾಡ್ಕೊಡ್ತಾ ಇದ್ದೀನಿ. ಚೆನ್ನಾಗೈತೆ. ಉಪ್ಪು ಹಾಕಿಲ್ಲ.
ಇದಕ್ಕೆ ಅದೇ ಹಾಕ್ಬೇಕು.
ಹಂಗೆ ಹಾಕು ಒಂದು.
ಇದಕ್ಕೆ ಉಪ್ಪು ಹಾಕಿದ್ಯಾ?
ಹ್ಞೂ, ಎರಡಕ್ಕೂ ಉಪ್ಪು ಹಾಕಿಲ್ಲ, ಒಂದೊಂದು ಚೂರು ಹಾಕು. ಇದಕ್ಕೆ ಒಂದೂವರೆ ಹಾಕು, ಅದಕ್ಕೆ ಮುಕ್ಕಾಲು ಸ್ಪೂನ್ ಹಾಕು. ರಂಗಂಗೆ ಕೆಮ್ಮು ಕೋಲ್ಡು ಎಲ್ಲ ಆಗಿದೆ. ಹಾಕು ಇನ್ನು ಅರ್ಧ ಎಷ್ಟು? ಹ್ಞೂ ಹ್ಞೂ ಸಾಕು.
ಇದಕ್ಕೊಂದು ಹಾಕೋಣ.
ಹ್ಞೂ, ಒಂದು ಹಾಕು ಬೇಡ, ಇನ್ನೊಂದು ಚೂರು ಕಡಿಮೆ.
ಇಲ್ಲ.
ಹಾಂ ಸಾಕು. ಅದಕ್ಕೆ ಉಪ್ಪು ಹಾಕಿ ತೊಳೆದಿದೆಯಲ್ಲ, ಉಪ್ಪು ಜಾಸ್ತಿ ಆಗುತ್ತೇನೋ ಕಣೆ.
ಹ್ಞೂ. ಇಲ್ಲ ಹೇಳೋಣ, ಆಗಲ್ಲ.
ಇವಾಗ ಸಾಂಬಾರು ಆಗ್ತಾ ಇದೆ. ಸ್ವಲ್ಪ ರೈಸ್ ಮಾಡ್ಕೊಂಡು ಮುದ್ದೆ ತಿನ್ನಂಗಾಗಿದೆ. ಮುದ್ದೆ ತಿಂತೀಯ ನೀನು? ಹಾಂ, ಸ್ವಲ್ಪ ಮುದ್ದೆ ಜಾಸ್ತಿ ತಿನ್ನಲ್ಲ ರಂಗ, ಮುದ್ದೆ ಮಾಡಿ ತೆಳ್ಳಗೆ ಮಾಡ್ತೀನಿ ಮುದ್ದೆನ. ಸಾಂಬಾರು ಆಗ್ತಾಯಿದೆ. ಕುದ್ದಿದ ಮೇಲೆ ಸ್ವಲ್ಪ ಹುಣಸೆ ರಸ ಬಿಟ್ಟು ಆಮೇಲೆ ಫಿಶನ್ನು ಹಾಕೋದು. ಬೇಗ ಬೇಗ ಮಾಡಬೇಕು. ಯಶಿಕಾ ವಾಕಿಂಗ್ ಹೋಗಿದ್ದಾಳೆ, ಇಲ್ಲಿದ್ದರೆ ತುಂಬ ತರಲೆ ಮಾಡ್ತಾ ಇದ್ಲಲ್ವಾ, ಬೇಡ ಅಂತ ಹೇಳ್ಬಿಟ್ಟು ಯಶಿನ ನನ್ನ ತಮ್ಮನ ಕೈಲಿ ವಾಕಿಂಗ್ ಕಳಿಸಿದ್ವಿ.
ಹ್ಞೂ.
ಉಪ್ತೈತೆ ಅದು, ಹೋಗ್ಲಿ ಕಡಿಮೆ ಮಾಡಬೇಕು, ಇದು ಆಗಲಿ.
ಹ್ಞೂ.
ಎರಡು ಒಟ್ಟಿಗೆ ಆಗ್ತಾಯಿದೆ ಫ್ರೆಂಡ್ಸ್. ನಾನು ನೋಡೋಣ, ಆದರೆ ಫಿಶ್ ಫ್ರೈ ಮಾಡ್ಕೊಳ್ತೀನಿ, ಇಲ್ಲ ಅಂತಂದರೆ ಮೀನು ಸಾಂಬಾರೇ ಅದರೊಳಗಡೆನೆ ಹಾಕ್ಕೊಳ್ತೀನಿ. ಫಿಶ್ ಮಸಾಲ ತೊಗೊಂಬಂದಿದ್ದಾನ?
ಹ್ಞೂ.
ಹ್ಞೂ. ಏನಮ್ಮ ಡೋರಾ ಡೋರಾ ತೋರಿಸೋ ಇಲ್ಲ. ಡೋರಾ ಫ್ರಾಕ್ ಹಾಕೊಂಡು ರೆಡಿಯಾಗಿದ್ದಾಳೆ ಕ್ಯೂಟಾಗೆ. ಡೋರಾ ಡೋರಾ ಅವ್ರ ಅಣ್ಣನ ಜೊತೆ ಇದ್ದಾಳೆ. ಒಯ್ ಫುಲ್ ಹಾಕ್ಬೇಡ ತಡಿ, ನಾನು ಹಾಕ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ರೆಕಾರ್ಡ್ ಮಾಡಿ ತೋರಿಸ್ತೀನಿ ಏನೇನು ಹಾಕಿದ್ದೀನಿ ಏನು ಅಂತ ಆಮೇಲೆ ನಿಮಗೆ ತೋರಿಸ್ತೀನಿ. ಫೈನಲಾಗಿ ಸಾಂಬಾರು ರೆಡಿ ಆಗ್ತಾಯಿದೆ. ಫಿಶ್ ಸಾಂಬಾರು ಮಸಾಲ ಪೌಡರ್ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿನೇ ಸಾಕಾಗುತ್ತೆ, ಆದರೆ ಫಿಶ್ ಸಾಂಬಾರು ಮಸಾಲ ಪುಡಿ ಹಾಕಿದರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಸಾಂಬಾರು ಮಸಾಲ ಪುಡಿನೇ ತೊಗೊಂಬನ್ನಿ ಫ್ರೆಂಡ್ಸ್, ಇಲ್ಲಾಂದರೆ ಕರಿ ಅದೆಲ್ಲ ಬರುತ್ತೆ ಅಲ್ವಾ, ಅದ್ಯಾವುದು ಚೆನ್ನಾಗಿರಲ್ಲ ಅನಿಸುತ್ತೆ. ಬನ್ನಿ ಇವಾಗ ಫಿಶ್ ಸಾಂಬಾರು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ. ಹುಣಸೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಅವಾಗ ಏನು ನೆನೆಸಿಟ್ಟಿದ್ದೆ ಅಲ್ವಾ, ನೆನೆಸಿಟ್ಟಿದ್ದನ್ನು ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ ನಂತರ ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಚೆನ್ನಾಗಿ ಕುದ್ದಾದಮೇಲೆ ಫಿಶ್ ಬಿಡಬೇಕು. ಯಾವ ಟೈಮಲ್ಲಿ ಬಿಡಬೇಕು ಏನು ಅಂತ ಹೇಳ್ತೀನಿ. ಮತ್ತು ಎಷ್ಟು ನಿಮಿಷ ಮೇಯ್ನು ಬೇಯಿಸಬೇಕು ಅಂತೆಲ್ಲ ಸಹಿತ ಹೇಳ್ತಾ ಹೋಗ್ತೀನಿ. ಇಷ್ಟು ನಿಮಿಷ ಬೇಯಿಸಿದ್ರೆ ಕರೆಕ್ಟಾಗಿ ಫಿಶ್ ಸಾಂಬಾರು ರೆಡಿ ಆಗುತ್ತೆ ಆಯಿತಾ. ಟೇಸ್ಟ್ ಮಾಡ್ತಾಯಿದ್ದೀನಿ ಮುಂಚೆಲ್ಲ ಚೆನ್ನಾಗಿರುತ್ತೆ ಏನೋ ಅಂತ, ಆಮೇಲೆ ಫಿಶ್ ಹಾಕಿದ್ಮೇಲೆ ನೋಡೋದಕ್ಕಾಗೋದಿಲ್ಲ ಅಲ್ವಾ. ಇದು ರಂಗೊಂದು ನೋಡಿ ಒಣಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಕಾಣ್ತಾ ಇದೆ.
ಇದು ಜಿಲೇಬಿ ಮೀನು ಹಾಕ್ತಾಯಿದ್ವಿ ಒಂದೊಂದಾಗಿ. ಜಿಲೇಬಿ ಮೀನು ಸಾಂಬಾರು ಅವನಿಗೆ ಒಂಥರ ಕೋಲ್ಡು, ಇದು ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದೊಂದಾಗಿ ರಂಗನೆ ಹಾಕ್ತಾಯಿದ್ದಾನೆ. ಇದು ಕುದ್ದಿದ್ದಾದಮೇಲೆ ಇದು ಅಷ್ಟೇ ಒಂದು 3ರಿಂದ 4 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಮೀನು ಈ ಕಡೆಯೂ ಸಹಿತ ಚೆನ್ನಾಗಿ ಕುದ್ದಿದೆ, ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಕುದ್ದಿದೆ. ಫಿಶ್ ಎಲ್ಲ ಹಾಕಿ 3ರಿಂದ 4 ನಿಮಿಷ ಅಷ್ಟೇ, ಅದ್ರ ಮೇಲೆ ಜಾಸ್ತಿ ಬೇಯಿಸ್ಬಿಟ್ರೆ ಕೈಗೆ ಸಿಗೋದಿಲ್ಲ, ಎಲ್ಲ ಒಡೆದೋಗ್ಬಿಡುತ್ತೆ. ಏನೋ ಸ್ವಲ್ಪ ದಪ್ಪ ದಪ್ಪ ಪೀಸ್ ಆದರೆ ಒಡೆದೋಗೋದಿಲ್ಲ. 3ರಿಂದ 4 ನಿಮಿಷ ಸಾಕಾಗುತ್ತೆ ಫ್ರೆಂಡ್ಸ್. ಬೇಗ ಫಿಶ್ಶು ಬೆಂದೋಗ್ಬಿಡುತ್ತೆ. ಆಮೇಲೆ ನಾವು ಸಾಂಬಾರು ಆದ ನಂತರ ಸ್ವಲ್ಪ ನಾವು ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಅಟ್ಲೀಸ್ಟ್ 1 ಅವರ್ 2 ಅವರ್ ಬಿಟ್ಬಿಟ್ರಂತೂ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಅದು ತಣ್ಣಗಾದ್ಮೇಲೆ ತಿನ್ನಬೇಕು. ಆಹಾ, ಅದ್ರ ರುಚಿನೇ ಬೇರೆ ಥರ. ಒಂದು 4 ನಾನೇ ಮಾಡ್ಕೊಳ್ತಾ ಇದ್ದೀನಿ, ಫಿಶ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನಿಲ್ಲ ಫ್ರೆಂಡ್ಸ್, ಆ ಚಿಲ್ಲಿ ಪೌಡರು, ಹಳದಿ ಪೌಡರು, ಲೆಮೆನ್ನು, ಮೊಟ್ಟೆ ಏನು ಹಾಕ್ಕೊಂಡಿಲ್ಲ. ಮತ್ತು ಅದಕ್ಕೆ ಮಸಾಲೆ ಬರುತ್ತಲ್ಲ ಅದೇನೂ ಹಾಕ್ಕೊಂಡಿಲ್ಲ. ಸ್ವಲ್ಪ ಧನಿಯಾ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಮಸಾಲೆ ಮ್ಯಾರಿನೇಟ್ ಮಾಡ್ಕೊಂಡು ಸ್ವಲ್ಪ ಒಂದು 10 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಟ್ಕೊಂಡು ಕೆಳಗಡೆ ಆನಿಯನ್ನ ಚೆನ್ನಾಗಿ ಹೆಂಚು ಚೆನ್ನಾಗಿ ದೋಸೆ ಎದ್ದೊಳೋದಿಲ್ಲ ಅಂತಂದರೆ ಈರುಳ್ಳಿನ ಆಯಿಲ್ ಹೆಂಚು ಮೇಲೆ ಚೆನ್ನಾಗಿ ತೇಯಬೇಕಾಗುತ್ತೆ. ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ತೇಯ್ದೆ ಹಂಗಾರೆ ಈರುಳ್ಳಿ ದೋಸೆ ಚೆನ್ನಾಗಿ ಬರುತ್ತೆ. ಬನ್ನಿ ಇವಾಗ ಫಿಶ್ಶು ಹಾಗೆ ಬಿಡಿ, ಇದು ಹಳೆ ಹೆಂಚು ಈರುಳ್ಳಿ ತೇಯ್ದಿದ್ದೀನಿ, ನೋಡೋಣ ಹೆಂಗೆ ಬರುತ್ತೆ ಏನೋ ಅಂತ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಫಸ್ಟ್ ಟೈಮ್ ಅಲ್ಲ, ಈ ಹೆಂಚಲ್ಲಿ ಫಸ್ಟ್ ಟೈಮ್ ಮಾಡ್ತಾಯಿರೋದು. ಸ್ವಲ್ಪ ಮೇಲುಗಡೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತವಾ ಫ್ರೈ ಅಂತಾರೆ ನೋಡಿ, ಆ ಥರ ಮಾಡೋಣ ಅಂದ್ಕೊಂಡೆ. ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ, ಹೋಪ್ಫುಲಿ ಚೆನ್ನಾಗಿ ಬಂದರೆ ಸಾಕು. ಮುಂದೆ ನೋಡ್ತಾ ಹೋಗಿ ಚೆನ್ನಾಗಿ ಬಂದಿದೆಯೇನೋ ಅಂತ. ಮಸಾಲೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತಾಯಿರೋದು. ಫೈನಲಾಗಿ ಫಿಶ್ ಫ್ರೈ ಸಹಿತ ರೆಡಿ ಆಗ್ತಾಯಿದೆ ನೋಡಿ. ಫೈನಲಾಗಿ ಫಿಶ್ ಫ್ರೈ ರೆಡಿ ಆಯಿತು. ಹೇಗೂ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಪರವಾಗಿಲ್ಲ. ಟೇಸ್ಟ್ ವೈಸ್ ಹೇಳ್ಬೇಕಂದ್ರೆ ತುಂಬ ಬೊಂಬಾಟಾಗಿ ಬಂದಿತ್ತು ಮಾತ್ರ, ಚೆನ್ನಾಗಿತ್ತು. ತಾಳ್ಮೆಯಿಂದ ಮಾಡಿದರೆ ಏನೇ ಒಂಥರ ನೆಮ್ಮದಿಯಿಂದ ಮಾಡಬೇಕು, ಖುಷಿಯಿಂದ ಮಾಡಬೇಕು, ತುಂಬ ಇಂಟ್ರೆಸ್ಟಿಂದ ಮಾಡಬೇಕು. ಹಂಗಾರೆ ಯಾವುದೇ ಅಡುಗೆ ತುಂಬ ಚೆನ್ನಾಗಿ ಬರುತ್ತೆ. ನಮ್ಗೆ ಮಾಡೋಕ್ಕೆ ಬರಲಿಲ್ಲ ಅಂದರೂ ಪರವಾಗಿಲ್ಲ, ತುಂಬ ಇಂಟ್ರೆಸ್ಟಿಂದ ಪ್ರೀತಿಯಿಂದ ಮಾಡಿದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಓಕೆ, ಬನ್ನಿ ಬೇಗ ಬೇಗ, ಇನ್ನು ಊಟ ಮಾಡೋದಷ್ಟೇ ಬಾಕಿ ಫ್ರೆಂಡ್ಸ್. ಆಲ್ರೆಡಿ ಟೈಮ್ ಆಗ್ತಾ ಬರ್ತಾಯಿದೆ. ಫಿಶ್ಶು ಸ್ವಲ್ಪ ತಣ್ಣಗಾಗಲಿ, ಸ್ವಲ್ಪ ನೆನ್ಕೊಳ್ಳಿ, ಹಂಗಾರೆ ಚೆನ್ನಾಗಿರುತ್ತೆ ಅಂತ. ಹೊಟ್ಟೆ ನೋವು ಬರಬಾರ್ದು, ಕಾಲು ಧೂಳು ಆಗಬಾರ್ದು ಅಂತಂದರೆ ನಾನು ಬಾಣಂತನದಲ್ಲಿದ್ದೀನಿ ಅಲ್ವಾ, ಅದಕ್ಕೆ ಪ್ರತಿ ಸಲ ನಾವೇನೇ ನಾನ್ ವೆಜ್ ಮಾಡಿದ್ದೀವಿ ಅಂತಂದರೆ ಚಾಕು ಇಡ್ತೀವಿ. ಚಾಕು ಚೆನ್ನಾಗಿ ಬಿಸಿ ಮಾಡಿ ನಾನ್ ವೆಜ್ಜು ಸಾಂಬಾರೊಳಗಡೆ ಇಡ್ತೀವಿ. ಅದು ಚೆನ್ನಾಗಿ ಚರ್ರ ಅನ್ನಬೇಕು. ಹಂಗಾದ್ರೆ ಚರ್ರ ಅಂದರೆ ಯಾವುದು ಕಾಲು ಧೂಳು ಏನೂ ಬರೋದಿಲ್ಲ ಅಂತ ಅರ್ಥ. ಹಾಗೆ ನೋಡಿ ಇವಾಗ ಚರ್ರ ಅನ್ನಿಸ್ತವನಿ ಈ ಕಡೆದು ನೋಡಿ, ಇದು ಎಷ್ಟು ಚರ್ರ ಅಂತ ಇದೆ ಅಂತ, ಸಖತ್ತು ಚರ್ರ ಅಂತ ಇದೆ. ಫಿಶ್ ಸಾಂಬಾರು ಆಯಿತು. ಫೈನಲಾಗಿ ತೋರಿಸ್ತೀನಿ ಫಿಶ್ ಸಾಂಬಾರು ಯಾವ ರೀತಿಯಾಗಿ ಬಂದಿದೆ ಅಂತ. ಇದು ಬಂದು ಜಿಲೇಬಿ ಮೀನು, ಎಷ್ಟೇ ವಾಶ್ ಮಾಡಿದರೂ ಸ್ಮೆಲ್ ಬರ್ತಾಯಿತ್ತು. ಕೆರೆ ಮೀನು ಅಂತಾರೆ ನೋಡಿ, ಆ ಒಂದು ಮೀನು ಸ್ಮೆಲ್ ಮಾತ್ರ ಚೆನ್ನಾಗಿತ್ತು, ರಂಗಿಗೆ ತುಂಬ ಇಷ್ಟ ಆಯಿತು ತಿನ್ನೋದಕ್ಕೆ. ಇದು ರಂಗನೊಬ್ಬನೇ ತಿನ್ಕೊಂಡ್ಬಿಡ್ತಾನೆ. ಇದು ಬಂದು ಪಾಂಪ್ಲೆಟ್ ಮೀನು ತೋರಿಸ್ತೀನಿ ಫ್ರೆಂಡ್ಸ್, ಹೆಂಗಿದೆ ಏನು ಅಂತ. ಇದು ಒಂಥರ ನಾಟಿ ಸ್ಟೈಲಲ್ಲಿ ಮಾಡಿದ್ದೆ. ಆಹಾ, ನಾನಂತೂ ಒಂದು ಕಪ್ಪಷ್ಟು ರಸ ಕುಡ್ಕೊಂಬಿಟ್ಟೆ, ಚೆನ್ನಾಗಿತ್ತು ಅಂತ ರಸ ಕುಡ್ಕೊಂಬಿಟ್ಟೆ. ಮಸಾಲೆ ಪದಾರ್ಥ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದ್ದೀನಿ, ಏನು ತೊಂದರೆ ಇಲ್ಲ. ಇದು ನೋಡಿ ಚೆನ್ನಾಗಿದೆ ಅಲ್ವಾ ಪಾಂಪ್ಲೆಟ್ ಸಾಂಬಾರು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಬೆಂದಿಲ್ಲ, ಜಾಸ್ತಿ ಒಡೆದೋಗಿಲ್ಲ, ಸೈಡಲ್ಲೇ ಎತ್ಕೊಳ್ಬೇಕಾಗುತ್ತೆ. ಸೌಟಲ್ಲಿ ಎತ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಆದಷ್ಟು ಚಪ್ಪಟಾಗಿರೋದು ಸೌಟಿದ್ರೆ ತಗೊಳ್ಳಿ. ಸಾಂಬಾರು ಅಷ್ಟೇ ಬೊಂಬಾಟಾಗಿ ಟೇಸ್ಟಿಯಾಗಿ ಬಂದಿತ್ತು ಮಾತ್ರ. ಇವಾಗ ಮುದ್ದೆ ರೈಸು ಮಾಡಬೇಕು ಫ್ರೆಂಡ್ಸ್. ಬೇಗ ಸಾಂಬಾರು ಮಾಡಿಬಿಟ್ಟಿದ್ದೀನಿ. ಒಂದು 7 ಗಂಟೆ 6:30ಗೆ ಸ್ಟಾರ್ಟ್ ಮಾಡಿದ್ದೆ, ಒಂದು 7 ಗಂಟೆ ಒಳಗಡೆ ಸಾಂಬಾರೆಲ್ಲ ಮುಗಿಸ್ಬಿಟ್ಟಿದ್ದೆ. ಚೆನ್ನಾಗಿತ್ತು ಟೇಸ್ಟು. ಮಾಡ್ತಾಯಿದ್ದೀವಿ ಸ್ಟಾರ್ಟಿಂಗ್ ಹೆಂಗಿದೆಯೇನೋ ಅಂತ. ನಮ್ಮ ಅಕ್ಕನ ಮಕ್ಳಿಗೂ ಕೊಟ್ಟು ಯಶಿಗೂ ಸಹಿತ ತಿನ್ನಿಸಿದ್ದಾಯ್ತು. ಇವಾಗ ಟೇಸ್ಟ್ ಮಾಡ್ತಾಯಿದ್ದೀವಿ ನಾವು. ರಂಗ ನೋಡಿ ಎಷ್ಟು ಚೆನ್ನಾಗಿ ತಿಂತಾ ಇದ್ದಾನೆ ಅಂತ. ಅವನಿಗೆ ನನಗೆ ಫಿಶ್ ತಿನ್ನೋದಕ್ಕೆ ಭಯ, ಎಲ್ಲಿ ಮುಳ್ಳು ನುಂಗ್ಬಿಡ್ತೇನೆ ಏನೋ ಅಂತ. ಒಂದು ಸೈಡ್ ಗಂಟ್ಲೊಳಗಡೆ ಮಾತ್ರೆ ಕವರ್ ಸಿಗಾಕೊಂಡ್ಬಿಟ್ಟಿತ್ತಲ್ವ, ಎಲ್ಲಿ ಸಿಗಾಕೊಂಡ್ಬಿಡುತ್ತೆ ಅಂತ ಭಯ. ನಾನು ಸ್ವಲ್ಪ ಮುದ್ದೆ ಒಂದು 2 ಪೀಸ್ ಈರುಳ್ಳಿ, ಸ್ವಲ್ಪ ಒಂದು 2 ಪೀಸು ಇದು ಫಿಶನ್ನು ಹಾಕ್ಕೊಂಡು ತಿಂತಾಯಿದ್ದೀನಿ. ಇಷ್ಟು ಊಟ ಫ್ರೆಂಡ್ಸ್. ಅದ್ರ ಮೇಲೆ ಸ್ವಲ್ಪ ರೈಸ್ ತಿಂದ್ಕೊಳ್ತೀನಿ. ಜಾಸ್ತಿ ಊಟ ಮಾಡೋದಿಲ್ಲ, ರಂಗ ಅದನ್ನೇ ಬೈತಾ ಇರ್ತಾನೆ, ನಿನ್ನ ಮಗುಗೆ ಹಾಲು ಕುಡ್ಸೋದು ಚೆನ್ನಾಗಿ ಊಟ ಮಾಡ್ಬೇಕು ನೀನು ಅಂತ ಬೈತಾ ಇರ್ತಾನೆ. ಅವನಂತೂ ಊಟಕ್ಕೆ ಯಾವುದೇ ರೀತಿಯಾಗಿ ತೊಂದರೆ ಮಾಡೋದಿಲ್ಲ, ಊಟ ಚೆನ್ನಾಗಿ ತಿನ್ನಲಿ ಅಂತೆಲ್ಲ ನನಗೋಸ್ಕರ ನಾನೇನಾದ್ರು ಒಂದು ಹೇಳಿರ್ತೀನ, ಏ ಇದು ತಿನ್ನಬೇಕಿತ್ತು ಅಂತ, ಅದು ತಂದೇ ಬಿಡ್ತಾನೆ. ಏನಾರು ಆಗಲಿ ತಂದುಬಿಡ್ತಾನೆ, ಚೆನ್ನಾಗಿರುತ್ತೆ ಒಂಥರ. ಇವಾಗ ಬನ್ನಿ ಡೋರಾ ತೋರಿಸ್ತೀನಿ. ಡೋರಾ ಕ್ಯೂಟಾಗಿರೋ ಬಟ್ಟೆ ಹಾಕ್ಕೊಂಡಿದ್ದಾಳೆ, ಹೇಗೆ ಕಾಣಿಸ್ತಾ ಇದ್ದಾಳೆ ಫ್ರೆಂಡ್ಸ್. ಆ ಡೋರಾ ಮಲಗಿದ್ದಾಳೆ, ತೊಟ್ಲಲ್ಲಿ ಮಣಗಿದ್ಲು, ಹಾಗೆ ವಿಡಿಯೋ ತಗೊಂಡ್ಬಿಟ್ಟಿದ್ದೀನಿ. ಕ್ಯೂಟಾಗಿ ಮಲ್ಕೊಂಡು ನೋಡ್ತಾ ಇದ್ದಾಳೆ, ತಲೆ ಎಲ್ಲ ಗೋಚ್ಕೊಂಡ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ಹೆಂಗೆ ಕಾಣ್ತಾ ಇದ್ದಾಳೆ ನೋಡಿ. ಇವಾಗ ತೋರಿಸ್ತೀನಿ ನಮ್ಮ ಡೋರನ, ಬನ್ನಿ ಮಾತಾಡ್ತೀನಿ. ಇವಾಗ ನಮ್ಮ ಡೋರದ ಜೊತೆ ಮಾತಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಊಟ ಎಲ್ಲ ಆಯಿತು. ಫಿಶ್ ಸಾಂಬಾರು ಮಾಡಿದ್ವಿ. ಸಾಗರ್ ಹೆಂಗಿತ್ತು?
ಸೂಪರ್, ಫ್ಯಾಂಟಾಸ್ಟಿಕ್.
ಹಾಂ, ಟೇಸ್ಟ್ ಫ್ಯಾಂಟಾಸ್ಟಿಕ್, ಚೆನ್ನಾಗಿ ಮಾಡಿದ್ದೆ. ಒಂಥರ ಎರಡು ಥರ ರಂಗಂಗೆ ಸ್ವಲ್ಪ ಅದು ಯಾವುದೋ ಮೀನು ಅಂತಾರೆ, ಅದನ್ನು ತೊಗೊಂಬಂದಿದ್ದೆ. ಒಂಥರ ನಾಟಿ ಸ್ಟೈಲಲ್ಲಿ ಜಿಲೇಬಿ ಮೀನು ಅದೆಲ್ಲ ಕಡೆ ಏನೋ ಅಂತಾರೆ, ನಾಟಿ ಸ್ಟೈಲಲ್ಲಿ ಮಾಡಿಕೊಟ್ಟಿದ್ದೆ.
ಜಿಲಾಬಿ ಮೀನ್.
ಏನು ನಮ್ಮ ಡೋರಾ ಎದ್ದು ನಿಂತ್ಕೊಂಡಲ್ಲೇ.
ಇಲ್ಲ ಕಣಮ್ಮೆ, ರಂಗಣ್ಣ ಹೇಳಿದ್ದು ಜಿಲಾಬಿ.
ಡೋರಾ ಫ್ರಾಕ್ ಆಗಿದೆ ಫ್ರೆಂಡ್ಸ್, ಆ ರೆಡ್ ಕಲರ್ ಕಾಟನಲ್ಲಿ. ಇದು ಡೋರದು ಹಾಕೇ ಇರಲಿಲ್ಲ, ಒಂದು ಸರಿ ಮಾತ್ರ ಹಾಕಿದ್ದೆ, ಜಾಸ್ತಿ ಹಾಕಿರಲಿಲ್ಲ. ಇವತ್ತು ಹಾಕಿದ್ದೀನಿ. ಸಿಕ್ಕದೇ ಇಲ್ಲ ಫ್ರೆಂಡ್ಸ್ ಆ ಬಟ್ಟೆ. ಅರ್ಜೆಂಟಿಗೆ ಒಂದೇ ಥರ ಬಟ್ಟೆ ಹಾಕ್ತಾ ಇರ್ತೀನಿ, ಬರೀ ಟೀ ಶರ್ಟ್ ಹಾಕ್ತಾ ಇದ್ನ. ಇವತ್ತು ಫ್ರಾಕ್ ಸಿಕ್ತು ಅಂತ ಹುಡುಕಿ ನಾನು ಹಾಕಿದ್ದೀನಿ. ಎಲ್ಲ ಕುತ್ಕೋ ಡೋರಾ, ಏ ಡೋರಾ ಪಾನ್ಪ್ಲೆಟ್,
ಜಿಲಾಬಿ ಪ್ಲಾಂಪ್ಲೆಟ್. ಹಾ, ಜಿಲಾಬಿ ಪ್ಲಾಂಪ್ಲೆಟ್.
ಜಿಲೇಬಿ ಪಾನ್ಪ್ಲೆಟ್ ಅಂತ ನೋಡಿ ಹೆಂಗೆ ಇಟ್ಕೊಂಡಿದ್ದಾಳೆ, ಅಮ್ಮನ ಹೆಂಗೆ ಮುದ್ದು ಮಾಡ್ತಾಳೆ ಅಂತ.
ಜಿಲಾಬಿ ಪ್ಯಾಂಪ್ಲೆಟ್.
ಹ್ಞೂ ನೋಡಿ ಇವಳು ಬಂದು ಹೇಳೋದಕ್ಕೆ ಕುತ್ಕೋ ಸರ. ಏನಮ್ಮ ಡೋರಾ, ಅಮ್ಮ ನಿಂಗೆ ಮುದ್ದು ಮಾಡ್ತಿದ್ದಿ ಇವತ್ತು? ಫ್ರಾಕ್ ಚೆನ್ನಾಯ್ತಾ? ಅಮ್ಮ ಹಾಕಿದ್ದು ಚೆನ್ನಾಯ್ತಾ? ಏ ಅಮ್ಮ ಹಾಕಿದ್ದು. ಡ್ಯಾನ್ಸ್ ಮಾಡ್ತಾಳಂತೆ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು,
ಇನ್ನೊಂದು ಕಲ್ದೈತೆ ಓಪನ್ ಅಪ್ಪನ್ ಡಲ್ ಡಲ್ ಡಲ್.
ಹಾಂ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ಹಾಂ, ಕುತ್ಕೊಳ್ಳಲ್ಲ ಫ್ರೆಂಡ್ಸ್, ಅದೇ ಒಂದು ಬೇಜಾರು ನನಗೆ. ನಿಲ್ಸ್ಕೊಂಡೇ ಇರಬೇಕು ನಮ್ಮ ಡೋರ್ನ. ಏ ಇಲ್ಲಿ ನೋಡೀಗ, ಅಲ್ಲಿ ನೋಡು, ಏನು ಏನು ಹೆಂಗೆ ಕುಂತಿದ್ದಾಳೆ ನೋಡೋಣ ನಮ್ಮ ಡೋರ.
ನಮ್ಮ ಪಾಪ.
ಡೋರ ಏ ಅಲ್ಲಿ ನೋಡು, ಏ ಅಲ್ಲಿ ನೋಡು ಗೊಂಬೆ, ಅಲ್ಲಿ ನೋಡು. ಏನು ಹಾಂ, ಏನು ನಿಂದು? ಹಾಂ, ಇವಾಗ ನನ್ನ ತಮ್ಮ ಬೀಡ ತರೋದಕ್ಕೆ ಹೋಗಿದ್ದಾನೆ. ಬೀಡ ತಂದು ಬೀಡ ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಪಾತ್ರೆ ಎಲ್ಲ ವಾಶ್ ಮಾಡಿ, ನಾಳೆ ಸ್ಯಾಟರ್ಡೆ ಅಲ್ವಾ, ಎಲ್ಲ ಕ್ಲೀನ್ ಮಾಡಿ ಮಲ್ಕೋಬೇಕು. ನಮ್ಮ ಡೋರ ಇಲ್ಲಿದ್ದಾಳೆ, ಯಶಿಕಾ ಅಲ್ಲಿದ್ದಾಳೆ, ರಂಗ ಅಲ್ಲಿದ್ದಾನೆ, ನಿಂತ್ಕೊಂಡು ನೋಡ್ತಾ ಇದ್ದಾರೆ ಎಲ್ಲರೂ. ಹಾಂ ನೋಡು ಹೆಂಗೆ ಇಟ್ಕೊಂಡಿದ್ದಾಳೆ ಅಂತ. ಅಲ್ಲಿ ಅಪ್ಪಾಚಿನಿ ಬಾ, ಮುಂದೆ ಹೋಗ್ಬಾರ್ದು, ಹಿಂದೆ ಕೂಚು.
ಇನ್ನು ಯಾವ ಮೀನು ನಮ್ಮ ನಾವು? ಜಿಲಾಬಿ
ಈ ಬಂದು
ಜಿಲಾಬಿ ಪಾಂಪೆಟ್
ಪಾಂಪ್ಲೆಟ್ ಹೇಳಮ್ಮ, ಹೇಳೋದು ಯಾವುದು?
ನೋಡು.
ಜಿಲಾಬಿ ಪಾಂಪೆಟ್
ಹಾಂ ನೋಡಿ, ಒಂದ್ಸರಿ ಹೇಳ್ಕೊಟ್ಟಿದ್ದಾನೆ, ಅದನ್ನೇ ಹೇಳ್ತಾಳೆ.
ಜಿಲಾಬಿ ಸೂಪರಾ ಪಾಂಪ್ಲೆಟ್ ಸೂಪರಾ?
ಯಾವುದು
ಜಿಲಾಬಿ ಪಾಂಪೆಟ್
ಎರಡು ಸೂಪರ್. ಈಗ ಅಪ್ಪ ಅಮ್ಮ ಇಬ್ಬರು ಸೂಪರ್ ಅಂತಾಳಲ್ಲ,
ಸೂಪರ್ ಸೂಪರ್ ಹಂಗಲ್ಲ.
ಸೂಪರ್.
ಹಿಂಗೆ ಸೂಪರ್. ಇದು ನೋಡಿ, ಇದು ಮುಂದಕ್ಕೆ ಬಂದರೆ ಹೆಂಗೋ ಗೊತ್ತಿಲ್ಲ, ಹೆಂಗೆ ಕಂಟ್ರೋಲ್ ಮಾಡೋದು, ಇಬ್ಬರನ್ನೂ ನಿಭಾಯಿಸೋದು ಸಾಕಷ್ಟು ಕಷ್ಟ. ಇದು ಅಮ್ಮ ಅಮ್ಮ ಹತ್ಕೊಡು ಇತ್ಕೊಡು ಅಂತ ಗುಡುಗುಡು ಹಿಂಗೆ ಓಡ್ ಬರುತ್ತೆ. ಹೆಂಗಮ್ಮ ನೀನು ಓಡ್ ಬರೋದು? ಡೋರಾ ಇಲ್ಲಿ ನೋಡಿಲ್ಲಿ, ಏ ಡೋರಾ ಹೆಂಗೆ ಓಡ್ ಬರೋದು ನೀನು? ಏ ಹೆಂಗೆ ಓಡ್ ಬರೋದು ಡೋರಾ? ಹಾಂ ಡೋರಾ ಹೆಂಗೆ ಓಡ್ ಬರೋದಮ್ಮ? ಹ್ಞೂ ಹೇಳು, ಹೆಂಗೆ ಓಡ್ ಬರ್ತೀಯ? ಬಾ ಇಲ್ಲಿ ಕೂಚು, ಇಲ್ಲಿ ಕೂಚು. ಹಾಂ, ಇನ್ನೇನು ಊಟ ಎಲ್ಲ ಆಯ್ತಲ್ಲ ಫ್ರೆಂಡ್ಸ್, ಮಲ್ಕೋಬೇಕು. ಪಾತ್ರೆ ಜಾಸ್ತಿ ಇದ್ದಾವೆ. ನಮ್ಮ ಮನೇಲಿ ನಾನ್ ವೆಜ್ ಅಂದರೆ ಸಖತ್ತು ಪಾತ್ರೆ ವಾಶ್ ಮಾಡಬೇಕು. ಆವಾಗಿಂದ 5 ಗಂಟೆಯಿಂದ ವಾಶ್ ಮಾಡ್ತಾಯಿದ್ದೀನಿ. ದೋಸೆ ಇಡ್ಲಿನಂತೂ ಮಾಡಲೇಬಾರ್ದು, ಅವತ್ತಿನ ದಿನದಲ್ಲಿ ಜಾಸ್ತಿ ಆಗೋದು. ಅದು ಬೇರೆ ನಾನ್ ವೆಜ್ ಮಾಡಿದ್ದೀವಲ್ವ, ಹೆವಿ ಪಾತ್ರೆ ಇದೆ. ಇವಳಂತೂ ಡ್ಯಾನ್ಸ್ ಯಾಕಮ್ಮ, ಏನಮ್ಮ, ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲಿ ಯಾವ ಡ್ಯಾನ್ಸ್ ಇದು?
ಜಿಲಾಬಿ ಪಾಂಪೆಟ್ I pen
I pens jalebi ಪ್ಯಾಂಪತ್ ಅಂತ ಯಶಿಕ ಹೇಳ್ತಾ ಇದ್ದಾಳೆ. ಇದು ಒಂದು ಕಡೆ ಡ್ಯಾನ್ಸ್ ಮಾಡ್ತಾ ಇದೆ.
ಒಂದು ಜಿಲಾಬಿ
ಹ್ಞೂ
ಒಂದು ಪಾಂಪೇಟ್ ಒಂದು ಜಿಲಾಬಿ ಒಂದು ಚಿಕನ.
ಅಯ್ಯೋ ಅಯ್ಯೋ, ಯಾಕಮ್ಮ ಯಾಕಮ್ಮ ಡೋರಾ?
I pen.
ಆಯ್ತು ಹಿಂದೆ ಬಾ, ಕಾಣ್ತೀಯ, ಮುಂದೆ ಹೋದ ಕಾಣಲ್ಲ.
Okay done.
ಇವತ್ತು ಮಕ್ಳ ಜೊತೆ ಮಾತಾಡ್ತಾ ಇದ್ದೀನಿ.
ಏ ಗುಡ್ಸ್ರಿ ಮಗ, ಗುಡ್ಸ್ಬಿಡಪ್ಪ ಎಲ್ಲ ಕ್ಲೀನಾಗಿ.
ಹ್ಞೂ ಸರಿ
ಫ್ಯಾನ್ ಹಾಕಿದಾನ ಬಾಯಲ್ಲಿ ಗುಡ್ಸು.
ಸರಿ, ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ನನ್ನ ತಮ್ಮ ಬಿಡ ತರಲಿ, ಆಮೇಲೆ ಸಿಕ್ಕಿ ವಿಡಿಯೋನ ಏನು ಮಾಡ್ತೀವಿ ಅಲ್ವಾ? ಡೋರಾ ಬಾಯ್ ಮಾಡು ನೀನು, ನೀನು ಆಮೇಲೆ ಸಿಗಲ್ವಲ್ಲ, ಅಷ್ಟೊತ್ತಿಗೆ ಮಲ್ಕತ್ತೀಯೇನೋ. ಬಾಯ್ ಮಾಡು. ರಾಗಿ ಸರಿ ತಿಂದು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ, ಸ್ಟ್ರಾಂಗ್ ಆಗಿದ್ದಾಳೆ. ರಾಗಿ ಸರಿ ತಿನ್ನೋದು ಸ್ಟ್ರಾಂಗ್ ಆಗೋದು. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ತುಂಬ ಸಿಂಪಲ್ಲಾಗಿತ್ತು. ನಾನ್ ವೆಜ್ ತಿಂದಿದ್ದವರು ಸ್ವಲ್ಪ ವಿಡಿಯೋನ ಸ್ಕಿಪ್ ಮಾಡಿ ನೋಡಿ ಆಯಿತಾ. ನಾನ್ ವೆಜ್ ತಿನ್ನೋರು ನೋಡ್ತಿರ್ತೀರ, ಅದಕ್ಕೋಸ್ಕರ ಇವತ್ತು ವಿಡಿಯೋ ಮಾಡಿದ್ದೀನಿ. ಒಂದು ಸ್ವಲ್ಪ ಡಿಫ್ರೆಂಟಾಗಿ ವಿಡಿಯೋ ಮಾಡಿದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಪ್ಲೀಸ್ ನಮ್ಮ ಪುಟಾಣಿ ಕುಟುಂಬಕ್ಕೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye, love you all, lots of love.